ಇಲ್ಲೆಲ್ಲ ಇಲ್ಲ.
ಹ್ಞೂ.
ಎಲ್ಲಿ ಹಾಕಿದೆ ನೀರು ನೀನು? ಹಾಂ, ಒಂದು ನೀರು ಹಾಕಕ್ಕೂ ಬರ್ಲಲ್ಲ ನಿನಗೆ. ಓ, ಬರೇ ಫೋನು.
ಹ್ಞೂ. ಏನು? ಬೀಗ.
ಆನ್ ಮಾಡಿಲ್ಲ, ಹಿಂಗೆ ಅಡ್ಡ ಹಿಡ್ಕ.
ಹ್ಞೂ ಹ್ಞೂ.
ಹ್ಞೂ.
ತೋರಿಸ್ತಾರೆ. ಮುಂದ್ಗಡೆ ಕ್ಯಾಮ್ರಾ ಹೆಂಗೆ ಗೊತ್ತದ ಸುಮ್ಮ?
ಸಿಕ್ಕರೆ ಇರ್ತತ್ ನೋಡ, ನಿನಗೆ ಗೊತ್ತಿಲ್ಲದ ಏನೈತಿ?
ಗೊತ್ತಿಲ್ಲ, ಹೇಳು ಇದ್ರಾಗ. ಹಾಂ.
ಇದು ಯಾವುದು?
ಹಿಂಗ ಮುಂದ್ಗಡೆಯಿಂದ ತೋರಿಸ್ಬೇಕು. ನೀನು ತೋರಿಸ್ತಿಲ್ಲ ಹಂಗೆ.
ಮತ್ತು ನನ್ನ ಹಿಡ್ಕೊಂಡಿಲ್ಲ ನೀನು.
ನಿನ್ನೆ ತೋ ಹಿಡ್ಕೊಂಡಿದ್ದ. ಹಿಂಗೆ ಹಿಡ್ಕೊಂಡು ಮಾಡ್ತಿಲ್ಲ.
ಕಸ ಹೊಡಿಯಕ್ಕೆ ಬಂದಿವಿ.
ನೋಡ್ರಿ, ಬಾ ದಿನಕ್ಕೆ ಈಕಿ ಕಸ ಹೊಡ್ಯಾಕತ್ಯಾಳ. ಏನೂ ಕೆಲಸ ಮಾಡಂಗಿಲ್ಲ, ಏನಿಲ್ಲ. ಈಗ ಮಾಡಕತ್ಯಾಳ ಕೆಲಸನ.
ಭಾಳ ದಿನಕ್ಕೆ ನಾನು ಯಾವ
ಹೊಡಿ, ಅದನ್ನೇ ಏನು ಹೇಳೋದು, ನೀನು ಕಸ ಹೊಡಿ, ನಾನು ತೋರಿಸ್ತೀನಿ.
ಯಾಕೆ ನಾನು ಯಾವಾಗ ಹೊಡೆದೇ ಇಲ್ಲ ಕಸನ.
ಈ ಮನ್ಯಾಗ ಯಾವತ್ತು ಮಾಡಿದ್ದೆಪ್ಪ ಕೆಲಸನ? ಅವತ್ತು ಒಂದಿನ ಒಂಚೂರು ಪರ್ಕೆ ಅಲ್ಲಾಡ್ಸಿ ಹೋದೆ. ಒಂದು ಹಾಯ್ ಹೇಳತ್ಲಾಗ ಹೋಲಿ.
ನಾನು ದಿನ ಹೇಳ್ತಿರ್ತೀನಿ, ನೀನು ಹೇಳು. ಹಾಯ್, ನೀ ಕಾಣ್ತಿಲ್ಲ.
ನೀಟಾಗಿ ಹೊಡಿ ಸ್ವಲ್ಪ ಬಗ್ಗೆ, ನೀಟಾಗಿ ಹೊಡಿ.
ಕಸ ಹೊಡೆಯೋದು ಕಾಣ್ತೈತಾ?
ಹ್ಞೂ, ಕಟ್ ಮಾಡ. ಹ್ಞೂ, ಕಟ್ ಮಾಡ್ತೀನಿ.
ಹ್ಞೂ ಹೇಳು, ಏನಾರ ಮಾತಾಡಂಗಿದ್ರೆ
ಏನು ಮಾತಾಡ್ಲಪ್ಪ?
ಹೇಳು, ಏನು ಮಾಡಕತ್ತಿ ಅಂತ.
ಗುಜ್ರಿ ಆರ್ಸಕತ್ತೀನಿ, ಗುಜ್ರಿ ಆರ್ಸಕತ್ತೀನಿ.
ಹ್ಞೂ
ಪ್ಲಾಸ್ಟಿಕ್ ನೋಡಿ ಎಷ್ಟು ಆರ್ಸಕ. ಸಂಜೆ ಖರ್ಚಿಗೆ ಹಾಕೋ. ಇದ ಇದ್ರಾಗ ಏನಾರು ಕೊಳ್ಳಿಲ್ಲ ಅಂದ್ರೆ ತಲೆನ ಹೊಡೆದು ಬಿಡ್ತಾನೆ ನೀನು. ಇದ್ರಾಗ ಪಾನ್ ಬೇಕು ನನಗೆ.
ಹ್ಞೂ ಅವೆಲ್ಲ ನಾವು
ಹಾಂ, ಹಂಗಂದು ನನ್ನ ಅಂತ್ಯ. ಈಗ ಆರ್ಸಿಡೋದು ಮಾಡಿಡೋದು ಯಾರು? ನೀನು ತಗೊ ತಗೊಂಡು ಹೋಗಿದ್ದ?
ಯಾರು ನೀನು ಒಬ್ಬನೇ ಆರಿಸ್ತಿದೀಯಾ? ನಾನು ಆರಿಸ್ತಾ ಇರೋದು.
ಇಲ್ಲ ಪಾಪ,
ಪಾತ್ರೆ ತಗೊಳಕ್ಕವು.
ಪಾತ್ರೆ ತಗೊಂಡು ತಲೆ ಮೇಲೆ ದಬ್ಬಕ್ಕಂಡು ಕೂತ್ಕೊಂಡು.
ಹ್ಞೂ, ಅಡುಗೆ ರೂಮ್ನೇ ದಬ್ಬಾಕ್ತೀನಿ, ತಲೆ ಮೇಲೆ ಯಾಕೆ ಹಾಕ್ಯನ್ಲಿ?
ಇಲ್ಲ, ನಮ್ಮ ಮನೆ ಪಾತ್ರೆ.
ಹೌದು ಅನ್ನಂಗೆ ಎಷ್ಟು ದೊಡ್ಡ ಅಡುಗೆ ರೂಮ್ ಕಟ್ಟಿಸಿವ್ ನೋಡು.
ಹ್ಞೂ,
ದಾ ಕಟ್ಸಿವಿಲ್ಲ.
ಚೆನ್ನಾಗೈತಿ.
ಮತ್ತು ಅದರ ತುಂಬ ಪಾತ್ರೆ ಬೇಕಾ ಬೇಡ?
ಅಡುಗೆ ಮಾಡ್ಕೊಂಡು ತಿನ್ನೋಕೆ ಎಷ್ಟು ಬೇಕೋ ಅಷ್ಟಾದ್ರೆ ಸಾಕು.
ಹ್ಞೂ ಹ್ಞೂ ನನಗೆ ಬೇಕು.
ಹ್ಞೂ, ನಮ್ಮ ಮನೆಗೆ ಯಾರು ಬೀಗರು ಬರೋದಿಲ್ಲ, ಹೋಗೋದಿಲ್ಲ.
ಹ್ಞೂ, ಯಾರು ಬರೋದು ಬೇಡ, ನಮಗೆ ಬೇಡ.
ಏನು ಹತ್ತು ತಟ್ಟೆಯಾಗ ಊಟ ಮಾಡ್ತೀಯ?
ಹ್ಞೂ
ಇಬ್ರಿಗೂ ಒಂದೊಂದು ತಟ್ಟೆ ಆದ್ರೆ ಮೂರು ಟೈಮು ಅದ್ರಾಗ ತಿನ್ಬೋದು, ತೊಳ್ಕೊಂಡು ತೊಳ್ಕೊಂಡು.
ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಅಲ್ಲೇ ಎಲ್ಲ ಸಾಕಾಗೋಗ್ಬಿಡ್ತು, ಅಲ್ಲೆಲ್ಲ ಕಸ ಹೊಡೆದು ಬರೋಷ್ಟರೊಳಗೆ ಎಲ್ಲ ಮಧ್ಯಾಹ್ನ ಆಗೋಗ್ಬಿಡ್ತು, ಎಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿ. ಹಾಗಾಗಿ ಯಾವುದೇ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಆದರೆ ಕಂಟಿನ್ಯೂ ವ್ಲಾಗೇ ಇರುತ್ತೆ. ಆಲ್ರೆಡಿ ಟೈಮ್ ಆಗಿದೆ ಬೆಳಗ್ಗೆ ಅಂದರೆ. ನನ್ನ ಹಸ್ಬೆಂಡು ಬೆಳಗ್ಗೆನೇ ಇವತ್ತು ಪೋಲ್ಸ್ ತಗೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಅಂದರೆ ಇವಾಗ ಗಿಲಾವ್ ಮಾಡಬೇಕಲ್ವ, ಅದಕ್ಕೇನೋ ಇದು ಕಟ್ಕೊಬೇಕಂತೆ, ಏನಂತಾರೆ ಏನೋ ಅಂತಾರೆ, ನಂಗೆ ಗೊತ್ತಿಲ್ಲ ಅಷ್ಟು. ಸಾರ್ವೆ ಸಾರ್ವೆ ಕಟ್ಕೊಬೇಕು ಅಂತ ಅಂತಾರೆ. ಅದಕ್ಕೋಸ್ಕರ ಇವಾಗ ತರಕ್ಕೆ ಅಂತ ಹೋಗಿದ್ದಾರೆ. ಬೆಳಗ್ಗೆ ಹೋದೋರು ಇನ್ನೂ ಬಂದಿಲ್ಲ. ಏಳು ಗಂಟೆಗೆ ಹೋಗಿದ್ದರು, ಇವಾಗ ಟೈಮ್ ಒಂಬತ್ತು ಗಂಟೆ ಆಗಿದೆ, ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಬಂದು ಇವಾಗ ಊಟ ಮಾಡ್ತಾರೆ. ಅನ್ನ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ, ಅನ್ನ ಸಾಂಬಾರೇ ಊಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಆಮೇಲೆ ಬಿಸಿಲು ಜಾಸ್ತಿ ಆಗುತ್ತಲ್ವ, ತಿಂಡಿ ತಿನ್ನೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಅಂದರೆ ತುಂಬ ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ, ಹಾಗಾಗಿ ಅನ್ನ ಸಾಂಬಾರನ್ನೇ ಇಷ್ಟಪಡ್ತಾರೆ ಇವಾಗ ಇವಾಗ. ಅದಕ್ಕೋಸ್ಕರ ಅನ್ನ ಸಾಂಬಾರನ್ನೇ ಮಾಡಿ ಇಟ್ಟಿದ್ದೀನಿ. ಬರ್ತಾರೆ ಇವಾಗ, ಬಂದಮೇಲೆ ತೋರಿಸ್ತೀನಿ ನಿಮಗೆ. ಕೆಲಸಕ್ಕೆ ಬಂದರೆ ಅಕಸ್ಮಾತು ಮನೆ ಹತ್ರ ಹೋದರೆ ಅಲ್ಲಿ ಹೊಸ ಮನೆ ಹತ್ರ ತೋರಿಸ್ತೀನಿ ಏನು ಮಾಡ್ತಾರೆ ಅಂತ ಹೇಳಿ. ಅವರು ಬರೋಷ್ಟರೊಳಗೆ ಇವಾಗ ಅವರೆಕಾಯಿ ತಗೊಂಬಂದಿದ್ರು ನಿನ್ನೆ, ಸಾಂಬಾರು ಮಾಡೋಕ್ಕೆ ಅಂತ ಹೇಳಿ. ಅದಕ್ಕೋಸ್ಕರ ಇವಾಗ ಸುಲಿದು ಇಟ್ಕೊತೀನಿ. ಇದೆ ಇವಾಗ ಊಟ ಮಾಡೋಕ್ಕೆಲ್ಲ ಸಾಂಬಾರು ಇದೆ, ನಿನ್ನೆ ಬೇಳೆ ಸಾಂಬಾರೆಲ್ಲ ಮಾಡಿಟ್ಟಿದ್ದೆ ಇದೆ. ಇವಾಗ ಸಂಜೆ ಮಾಡೋಕ್ಕೆ ಅಂತ ಇದು ಇದು ರೆಸಿಪಿ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಥರ ಅಂತ ಹೇಳಿ. ಈಗ ಅವ್ರು ಬರೋವರೆಗೂ ಮತ್ತೆ ಸುಮ್ಮನೆ ಕುತ್ಕೊಬೇಕು ನಾನು, ಅದಕ್ಕೋಸ್ಕರ ಇದನ್ನಾದರೂ ಸುಲ್ಕೊತ ಕುತ್ಕೊಳ್ಳೋಣ, ಆಮೇಲೆ ಅವ್ರು ಊಟ ಮಾಡೋದ್ಮೇಲೆ ಕೆಲಸ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಇವಾಗ ಸುಲಿತಾ ಇದ್ದೀನಿ.
ಹೇಳಿ.
ನೀನು ಹೇಳವ.
ಆಗಲೇ ಹೇಳ್ತಿದ್ದೆಲ್ಲ.
ಎಲ್ಲ ಮೂಡ್ ಔಟ್ ಮಾಡ್ತೀನಿ.
ಹೇಳು. ನಾನು ಅನ್ನ ಸಾಂಬಾರು ಮಾಡೀನಿ, ಅನ್ನ ಸಾಂಬಾರು ಊಟ ಮಾಡ್ತಾರೆ ಅಂತ ಹೇಳಿದ್ದೆ.
ಇಲ್ಲ, ನಾನಿವತ್ತು ಮೊಸರನ್ನ ತಿನ್ಬೇಕಂತ ಮೊಸರನ್ನ ತಿಂತಾಯಿದ್ದೇನೆ.
ಯಾಕೆ ಯಾಕೆ?
ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್ಕು.
ನಿನ್ನೆ ಚಿಕನ್ ಬೇರೆ ತಿನ್ಬಿಟ್ನಲ್ಲ, ಅದಕ್ಕೆ ಹೊಟ್ಟೆ ಅಂತ ಗೊಳ ಗೊಳ ಅಂತತಿ.
ಹ್ಞೂ
ಹೇಳಪ್ಪ.
ಬೆಳಗ್ಗೆನೇ ಎದ್ದು ಎಲ್ಲಿಗೆ ಹೋಗಿದ್ದಿ ಅಂತ ಹೇಳು ಅಂದೆ. ಎದಕ್ಕೆ?
ಸರ್ವ ಪೋಲ್ಸು.
ನನ್ನ ಹಸ್ಬೆಂಡು ಊಟ ಮಾಡಿ ಹೋದ್ಮೇಲೆ ನಾನು ಕಾಳು ಸುಲಿತಾ ಇದ್ನಲ್ವ, ಅದನ್ನೆಲ್ಲ ಸುಲಿದಿಟ್ಬಿಟ್ಟು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ರೂಮಿಗೆ ಬಂದಿದ್ದೀನಿ. ಅಂದರೆ ಅಡುಗೆ ಮಾಡಿಟ್ಟಿದ್ದೆಲ್ಲ ಹಾಗೆ ಇತ್ತು, ತುಂಬ ಮೆಸ್ಸಾಗಿತ್ತು ಇವತ್ತು ಅಡುಗೆ ರೂಮು. ಅಂದರೆ ಹಿಂದಿನ ದಿವಸ ಕ್ಲೀನ್ ಮಾಡಿರಲಿಲ್ಲ ನಾನು. ಒಂದು ದಿವಸ ದಾವಣಗೆರೆಗೆ ಹೋಗಿದ್ದೆ ಅಂತ ಅನ್ನಲ್ಲ, ಮನೆಯೆಲ್ಲ ಹಂಗಂಗೆ ಹಂಗಂಗೆ ಬಿಟ್ಟೋಗ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಫುಲ್ಲು ಧೂಳಾಗಿಬಿಟ್ಟಿತ್ತು ನಮ್ಮನೆ. ಒಂದು ದಿವಸ ಬಿಟ್ಟರೆ ಧೂಳು ಅಂದರೆ ಧೂಳಾಗಿರುತ್ತೆ. ಇನ್ನು ನಾನು ಎರಡು ದಿವಸ ಮೂರು ದಿವಸ ಏನಾದರೂ ಬಿಟ್ಟೋಗ್ಬಿಟ್ರೆ ಹಾಳು ಬಿದ್ದಿರೋ ಮನೆ ಥರ ಆಗಿಬಿಟ್ಟಿರುತ್ತೆ. ಇನ್ನು ಹಾಳು ಬಿದ್ದಿರೋ ಮನೆನಾದರೂ ಚೆನ್ನಾಗಿರುತ್ತೆ, ನಮ್ಮನೆ ಅಂತೂ ಚೆನ್ನಾಗಿರಲ್ಲ. ಆ ರೇಂಜಿಗೆ ಇಲಿಗಳೆಲ್ಲ ಸೇರಿ ಮಾಡಿ ಇಟ್ಟಿರ್ತವೆ. ಅದಕ್ಕೋಸ್ಕರ ನಾನು ಡೈಲಿ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ನಿನ್ನೆ ಕ್ಲೀನ್ ಮಾಡೋದಕ್ಕೆ ಬಿಟ್ಟಿರೋದಕ್ಕೋಸ್ಕರ ನೋಡಿ ಅಲ್ಲಿ ಪಾತ್ರೆಗಳ ಮೇಲೆಲ್ಲ ಎಷ್ಟೊಂದು ಧೂಳಿದೆ, ಮತ್ತು ತಟ್ಟೆ ಸ್ಟ್ಯಾಂಡೆಲ್ಲ ಧೂಳಾಗಿರುತ್ತೆ. ಅದಕ್ಕೆ ಫಸ್ಟಿಂದ ನೀಟಾಗೆಲ್ಲ ಒರೆಸ್ಕೊಳ್ತಾ ಬರೋಣ ಫಸ್ಟು ಅಂತ ಹೇಳಿ ಒರೆಸ್ತಾ ಇದ್ದೀನಿ. ಅನ್ ಇವಾಗ ಅಲ್ಲಿ ಸ್ವಲ್ಪ ಪಾತ್ರೆಗಳಿದ್ದಾವೆ, ಪಾತ್ರೆಗಳು ಎಲ್ಲ ದಬಾಕಿ ಅದು ಪುಟ್ಟಿ ತಗೊಂಡೋಗಿ ಬೇರೆ ಪಾತ್ರೆಗಳನ್ನ ತುಂಬಿಟ್ಟು ತೊಳ್ಕೊಂಡು ಬರಬೇಕು. ಅದಕ್ಕೋಸ್ಕರ ಫಸ್ಟ್ ತಟ್ಟೆ ಸ್ಟ್ಯಾಂಡನ್ನ ಒರೆಸ್ಕೊತಾ ಇದ್ದೀನಿ, ಆಮೇಲೆ ಮಿಕ್ಕಿದ್ದೆಲ್ಲ ಒರೆಸ್ಕೊತೀನಿ. ಡೈಲಿ ಇದೇ ರೊಟೀನೇ ಇರುತ್ತೆ, ಏನು ಚೇಂಜಸ್ ಏನಿರಲ್ಲ. ಒಂದೊಂದು ಟೈಮ್ ನನಗೆ ಮಾಡೋಕ್ಕಾಗಲಿಲ್ಲ, ಏನೋ ಬೋರ್ ಅಂತ ಅನ್ನಿಸ್ತಾ ಇತ್ತು ಅಂದಾಗ ಸ್ವಲ್ಪ ಸುಮ್ಮನೆ ಇರ್ತೀನಿ. ಇಲ್ಲ ಚೆನ್ನಾಗಿದ್ದೆ ಆರಾಮಾಗಿದ್ದೆ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತು ಅಂತಂದರೆ ಮಾಡ್ತೀನಿ. ಅಂದರೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಿಂತ್ಕೊಂಡು ಎಲ್ಲ ಕೆಲಸ ಮಾಡ್ಕೊತ ಹೋಗ್ತಾ ಇರ್ತೀನಿ ನಿಧಾನಕ್ಕೆ. ಒಂದೇ ಉಸಿರಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ ಏನು ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನನಗೆ ಆಗಲ್ಲ ಆ ಥರ ಮಾಡಿದ್ರೆ ಫುಲ್ ಸುಸ್ತಾದಂಗೆ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಥರ ಮಾಡೋಕ್ಕೆ ಹೋಗಲ್ಲ. ಸೊ ಸ್ವಲ್ಪ ಒಂದು ಸ್ವಲ್ಪ ಮಾಡಿದ್ರೆ ಇನ್ನು ಸ್ವಲ್ಪ ಹೊತ್ತು ಕುತ್ಕೊತೀನಿ, ಸ್ವಲ್ಪ ಹೊತ್ತು ಮಾಡ್ತೀನಿ, ಅದೇ ಥರ ಮಾಡ್ತಾಯಿರ್ತೀನಿ ಡೈಲಿನೂ ಅಷ್ಟೇ. ಟ್ರೈಪೋಡು ಮುರಿದೋಗ್ಬಿಟ್ಟಿದೆ, ಅದು ಅದು ಬೇರೆ ತೊಗೋಬೇಕು. ಅದನ್ನು ಇಲಿಯಿಂದನೇ ಆಗಿರೋದು. ಹಿಂಗೆ ನಿಲ್ಲಿಸಿರ್ತಿದ್ನಲ್ವ, ನಮ್ಮ ಮನೇಲಿ ಬೇರೆ ಜಾಗ ಇಲ್ಲ, ಅದು ನಿಲ್ಲಿಸಿದಾಗ ಇಲಿಗಳು ಬಂದು ಅದನ್ನು ಬೀಳಿಸ್ಬಿಟ್ಟಿದ್ದಾವೆ, ಎಲ್ಲ ಮುರಿದೋಗ್ಬಿಟ್ಟಿದೆ ಅದು. ಡೈಲಿನೂ ಬೀಳಿಸ್ತಾನೆ ಇದ್ದರೆ ಅದು ಹೇಗೆ ತಡ್ಕೊಳುತ್ತೆ ಹೇಳಿ. ಎಲ್ಲ ಅದು ಫುಲ್ ಎಲ್ಲ ಲೂಸ್ ಆಗಿಬಿಟ್ಟು ಮೇಲೆ ರಿಂಗ್ ಥರದ್ದಿರುತ್ತಲ್ಲ ಲೈಟಿಂದು, ಅದು ಕೂಡ ಮುರಿದೋಗಿದೆ. ಹಾಯ್, ಇವಾಗ ತಾನೇ ಎಲ್ಲ ಕೆಲಸ ಮುಗೀತು, ನೆಲ ಎಲ್ಲ ಒರೆಸ್ಬಿಟ್ಟು ಇವಾಗ ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಅಂದರೆ ಅವಾಗಿನೇ ಮುಗ್ದಿತ್ತು. ಇವಾಗ ಬಂದು ಟೈಮು ನಾಲ್ಕೂವರೆ ಆಗಿದೆ. ಅಲ್ಲಿ ಹೊಸ ಮನೆ ಹತ್ರ ಕೆಲಸ ಮಾಡ್ತಾ ಇದ್ದಾರಲ್ವ, ಅವರಿಗೋಸ್ಕರ ಟೀ ಒಯ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಟೀ ಮಾಡಿಕೊಂಡು ಪ್ಲಾಸ್ಟಿಕ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಒಯ್ದು ಅವರಿಗೆ ಕೊಡಬೇಕು. ಅಲ್ಲಿ ಹೋದ್ಮೇಲೆ ನಿಮ್ಗೆ ಸಿಗ್ತೀನಿ, ಬನ್ನಿ. ಈ ಕಡೆ ನೋಡಿ, ಈ ಕಡೆ
ನಾಲ್ಕರಿಂದ.
ಮುಂದೆ ನಮ್ಮ ಮಕ್ಳಿಗೆ ತೋರ್ಸಂತಡಿ ನೋಡಿ, ನಿಮ್ಮ ಅಪ್ಪನೇ ಮನೆ ಕಟ್ಟಿದ್ದಿದ್ದನ್ನ ಅಂತೇಳಿ.
ಹೌದಾ?
ಹ್ಞೂ
ಆ ಗೋಸ್ಕರ ಮನೆ ಹೆಂಗ್ ಮಾಡ್ಯಾನ ಹೋಗಲ್ ಬಾರ.
ವಿಡಿಯೋ ಎಲ್ಲ ನೋಡಿದ್ರಲ್ವ, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ತಿಳಿಸಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಮನೆಯವ್ರನ್ನ ಕೆಲಸ ಮಾಡೋದೆಲ್ಲ ತೋರಿಸಿದ್ನಲ್ವ, ಅವರು ಕೂಡ ಜೊತೆಯಲ್ಲಿ ಮಾಡ್ತಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಮಾಡ್ತಾರೆ. ನಾನು ಅವ್ರದ್ದಷ್ಟೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ.